ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮನೆಯಲ್ಲಿ ಆರಂಭದಿಂದಲೂ ಎಲ್ಲರ ಗಮನ ಸೆಳೆದಿರುವ ಒಂದು ಜೋಡಿ ಎಂದರೆ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ. ಈ ಇಬ್ಬರ ನಡುವೆ ಟಾಸ್ಕ್ ನಲ್ಲಿ ಜಗಳ, ವರ್ಲ್ಡ್ ವಾರ್ ನಡೆಯುವುದು ಖಚಿತ. ಆದರೆ ಬಿಡುಗಡೆಯಾದ ಹೊಸ ಪ್ರೋಮೋದಲ್ಲಿ ಇವರಿಬ್ಬರ ಈ ಜಗಳವನ್ನ ಕಾಣಬಹುದು. ಪ್ರೋಮೋದಲ್ಲಿ ಗಿಲ್ಲಿ ನಟ ಎಲ್ಲ ವೃದ್ಧಾಪ್ಯದವರೇ ಸೇರ್ಕೊಂಡು ಕಷ್ಟಪಡ್ತಾ ಇದ್ದಾರೆ, ಹಾಗಾಗಿ ಅವರನ್ನೆಲ್ಲ ಕಳುಹಿಸಿ ಬಿಡೋಣ, ಯೋಗ್ಯತೆ ಬಗ್ಗೆ ಮಾತನಾಡುವಷ್ಟು ಯೋಗ್ಯತೆ ನಿಮಗಿಲ್ಲ ಎಂದು ಅಶ್ವಿನಿ ಗೌಡಗೆ ಟಾಂಗ್ ಕೊಟ್ಟುತ್ತಾರೆ. ಈ ಒಂದು ವಾಕ್ಯ ಅಶ್ವಿನಿಯನ್ನ ಆಳವಾಗಿ ನೋಯಿಸಿದೆ. ವಾಶ್ರೂಮ್ ಬಳಿ ಏಕಾಂಗಿಯಾಗಿ ನಿಂತು ಗಲಗಲ ಕಣ್ಣೀರು ಹಾಕುತ್ತಾ, ಒಬ್ಬ ಕಾಮಿಡಿಯನ್ ಅಂದ್ರೆ ಏನೇ ಬೇಕಾದ್ರೂ ಮಾತನಾಡಬಹುದಾ, ಒಬ್ಬರನ್ನ ತೇಜೋವಧೆ ಮಾಡೋದು ಎಷ್ಟು ಸರಿ ಎಂದು ಪ್ರಶ್ನಿಸುತ್ತಾರೆ ರಾಜಮಾತೆ. ಈ ಸಂದರ್ಭದಲ್ಲಿ ಧನುಷ್ ಧಾವಿಸಿ ಬಂದು ಅಶ್ವಿನಿಯನ್ನ ಸಾಂತ್ವನ ಮಾಡ್ತಿದ್ದಾರೆ. ವ್ಯಾಲ್ಯೂ ಇರುವವರ ಬಗ್ಗೆ ಮಾತ್ರ ಕಣ್ಣೀರ್ ಹಾಕಿ ಎಂದು ಸ್ಪಷ್ಟವಾಗಿಯೇ ಗಿಲ್ಲಿ ನಟನಿಗೆ ವ್ಯಾಲ್ಯೂ ಇಲ್ಲ ಎಂಬಂತೆ ಮಾತನಾಡ್ತಾರೆ. ಅಶ್ವಿನಿ ಮುಂದುವರೆದು, ನಮ್ಮನ್ನು ಯಾರಾದ್ರೂ ಅಗೌರವದಿಂದ ನೋಡಿದರೆ ಆ ಜಾಗದಲ್ಲಿ ಒಂದು ಕ್ಷಣವೂ ಇರ್ಬೇಕೆನ್ಸುವುದಿಲ್ಲ, ನಾವು ಬದುಕಿರುವುದೇ ಮರ್ಯಾದೆಗಾಗಿ ಎಂದು ಭಾವುಕವಾಗಿ ಹೇಳ್ತಾರೆ. ಆದ್ರೆ ಈ ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಎರಡು ಕಡೆ ತೀವ್ರ ಚರ್ಚೆ ನಡೀತಿದೆ. ಗಿಲ್ಲಿ ನಟ ಈ ಹಿಂದೆ ಧ್ರುವನ್ ಜೊತೆಗೆ ಕ್ಲೋಸ್ ಆದವರೆಲ್ಲ ಮನೆಯಿಂದ ಕ್ಲೋಸ್ ಆಗ್ತಾರೆ, ನೀವಿಬ್ರು ಈಗ ತುಂಬಾ ಕ್ಲೋಸ್ ಆಗಿದ್ದೀರಿ, ಆಲ್ the best ಎಂದು ಟಾಂಗ್ ಕೊಟ್ಟಾಗ ಅಶ್ವಿನಿ ಕೋಪದಿಂದ ಅಮಾವಾಸ್ಯೆಯನ್ನೇ ಜೊತೆಲಿಟ್ಟುಕೊಂಡಿದ್ದೀಯಾ ಹೋಗು ಎಂದು ಉತ್ತರಿಸಿದ್ದರು. ಆ ಮಾತು ಪರೋಕ್ಷವಾಗಿ ಗಿಲ್ಲಿ ಜೊತೆಗಿರುವ ರಕ್ಷಿತಾ ಶೆಟ್ಟಿ ಅವರನ್ನೇ ಉದ್ದೇಶಿಸಿದ್ದು ಎಂದು ಅನೇಕರು ಭಾವಿಸಿದ್ದಾರೆ. ಅಮಾವಾಸ್ಯೆ ಎಂಬ ಪದವೇ ತೀರಾ ಕಿರಿಕಿರಿ ಮೂಡಿಸಿದೆ. ಹೀಗಾಗಿ ಗಿಲ್ಲಿ ಮಾತ್ರ ತಪ್ಪ, ಅಶ್ವಿನಿ ಗೌಡ ಕೂಡ ಅಗೌರವದ ಮಟ್ಟಕ್ಕೆ ಇಳಿದಿದ್ದಾರೆ ಎಂಬ ಆರೋಪಗಳು ಕೇಳಿಬರ್ತಿದೆ. ಈಗಾಗಲೇ ಕಿಚ್ಚ ಸುದೀಪ್ ಅವರಿಂದ ಪದೇ ಪದೇ ವಾರ್ನಿಂಗ್ ಪಡೆದಿರುವ ಗಿಲ್ಲಿ ನಟಗೆ ಈ ಬಾರಿ ಮತ್ತೊಂದು ಕ್ಲಾಸ್ ಸಿಗುವ ಸಾಧ್ಯತೆ ಇದೆ. ಆದ್ರೆ ವೀಕೆಂಡ್ ಎಪಿಸೋಡ್ ನಲ್ಲಿ ಸುದೀಪ್ ಈ ವಿಷಯವನ್ನ ಎತ್ತಿ ಎರಡು ಕಡೆಯವರನ್ನ ತರಾಟೆಗೆ ತೆಗೆದುಕೊಳ್ತಾರೋ ಅಥವಾ ಒಂದು ಕಡೆಗೆ ಸಪೋರ್ಟ್ ಮಾಡ್ತಾರೋ ಎಂಬ ಕುತೂಹಲವು ಎದ್ದಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.